Hi friends, welcome to my channel Lucky Yashu vlogs. ಈ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ಇದು ಶನಿವಾರ ಫ್ರೆಂಡ್ಸ್. ಶನಿವಾರ ಸಂಜೆ ಹಂಗೆ ದೇವ್ರ ಸಾಮಾನು ತೊಳ್ಕೊತಾ ಇದ್ದೆ ಫ್ರೆಂಡ್ಸ್. ಇನ್ನು ಶನಿವಾರ 6 ಗಂಟೆವರೆಗೂ ಗ್ರಹಣ ಇತ್ತಲ್ವ, ಇನ್ನು ಗ್ರಹಣನೂ ಕಳ್ಕೊತದೆ ಅಂದ್ಬಿಟ್ಟು ಗ್ರಹಣ ಮೇಲೆ ಆಮೇಲೆ ದೇವ್ರ ಪಾತ್ರೆಗಳೆಲ್ಲ ತೊಳ್ಕೊಂಡೆ ಫ್ರೆಂಡ್ಸ್. ಇನ್ನು ನೋಡಿ, ಇದು ಹಬ್ಬದ ದಿನ ಈ ಥರ ಪೂಜೆ ಮಾಡ್ಕೊಂಡಿದ್ದು. ದೇವ್ರ ಮನೆ ಮುಂದೆ ರಂಗೋಲಿ ಹಾಕಿದ್ದೆ ಫ್ರೆಂಡ್ಸ್. ರಂಗೋಲಿ ಈ ಥರ ಮಾಡ್ಕೊಂಡಿದ್ದೆ. ಇನ್ನು ಭಾನುವಾರ ಬೆಳಗಿನ ಜಾವನೇ 4:30 5 ಗಂಟೆಗೆ ಎದ್ದು ಬಾಗಿಲಿಗೆಲ್ಲ ಸಗಣಿ ನೀರು ಹಾಕ್ಬಿಟ್ಟು ರಂಗೋಲಿ ಹಾಕೋತಾ ಇದ್ದೆ ಫ್ರೆಂಡ್ಸ್. ರಂಗೋಲಿ ಹಾಕ್ಬಿಟ್ಟು ಇನ್ನು ಬಂದು ಪಾತ್ರೆಗಳು ಸ್ವಲ್ಪ ಇದ್ದವು, ಪಾತ್ರೆಗಳೆಲ್ಲ ತೊಳೆದು ಇಟ್ಬಿಟ್ಟು ಮನೆಯೆಲ್ಲ ಮಾಪ್ ಹಾಕ್ಬಿಟ್ಟು ಮತ್ತು ಸ್ನಾನಕ್ಕೆ ಹೋದೆ ಫ್ರೆಂಡ್ಸ್. ಸ್ನಾನ ಮಾಡ್ಕೊಬಂದು ಇನ್ನು ಪೂಜೆಗೆ ಎಲ್ಲ ರೆಡಿ ಮಾಡ್ಕೋಬೇಕಲ್ವ, ಪೂಜೆಗೆ ಮತ್ತು ನೈವೇದ್ಯಕ್ಕೆ ಹೋಳ್ಗೆ, ಇದು ಮನೇಲೇ ತಿಂಡಿಗಳೆಲ್ಲ ಮಾಡ್ತೀವಲ್ವ ಫ್ರೆಂಡ್ಸ್, ಅದೆಲ್ಲ ಮಾಡ್ಕೊಳ್ತೀವಿ. ಅದೆಲ್ಲ ಮಾಡಿ ಎಡೆ ಇಟ್ಟು ಪೂಜೆ ಮಾಡ್ತೀವಿ ಫ್ರೆಂಡ್ಸ್ ನಮ್ಮ ಮನೇಲಿ. ಮನೇಲೆಲ್ಲ ಪೂಜೆ ಮಾಡಿಬಿಟ್ಟು ಮತ್ತು ಗೋರಿ ಹತ್ರ ಹೋಗಿ ಪೂಜೆ ಮಾಡ್ಕೊಬರ್ಬೇಕು. ಅದಕ್ಕೋಸ್ಕರ ಮಾಡ್ತಾ. ಎಲ್ಲರಿಗೂ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು ಫ್ರೆಂಡ್ಸ್. ಇನ್ನು ನಿಮ್ಮ ಮನೆಗಳಲ್ಲಿ ಯಾವ ಥರ ಪೂಜೆ ಮಾಡ್ಕೊಂಡ್ರಿ ಅಂತಂದ್ಬಿಟ್ಟು ಕಮೆಂಟ್ ಮಾಡಿ ಫ್ರೆಂಡ್ಸ್. ಇನ್ನು ನೋಡಿ ಫ್ರೆಂಡ್ಸ್, ರಂಗೋಲಿ ಎಲ್ಲ ಮುಗೀತು. ಇನ್ನು ಒಳಗಡೆ ಹೋಗಿ ಪಾತ್ರೆಗಳೆಲ್ಲ ಸ್ವಲ್ಪ ಎತ್ತಾಕೊಂಡು ತೊಳೆದ್ಬಿಟ್ಟು ಏನು ಬಂದು ಸ್ನಾನ ಮಾಡ್ಕೊ ಬಂದೆ ಫ್ರೆಂಡ್ಸ್. ಸ್ನಾನ ಮಾಡ್ಕೊ ಬಂದ್ಬಿಟ್ಟು ಕಡಲೆಬೇಳೆ ಬೇಯೋಕೆ ಹಾಕ್ಕೊಳ್ಳುವ ಅಂತ ಅಂದ್ಬಿಟ್ಟು ಕಡಲೆಬೇಳೆ ತೊಗೊಂಡಿದ್ದೆ ಫ್ರೆಂಡ್ಸ್. ಒಂದು ಅರ್ಧ ಕೆಜಿ ಕಡಲೆಬೇಳೆ ಮತ್ತು ಒಂದು ಅರ್ಧ ಕೆಜಿ ಎಲ್ಲ ಅರ್ಧ ಅರ್ಧ ಕೆಜಿ ಫ್ರೆಂಡ್ಸ್. ಎಲ್ಲ ಅರ್ಧ ಕೆಜಿ ಮೈದಾ ಹಿಟ್ಟು, ಅರ್ಧ ಕೆಜಿ ಕಡಲೆಬೇಳೆ ಮತ್ತು ಅರ್ಧ ಕೆಜಿ ಬೆಲ್ಲ ತೊಗೊಂಡಿದ್ದೆ ಫ್ರೆಂಡ್ಸ್. ಇನ್ನು ಬೇಯೋಕೆ ಇಟ್ಬಿಟ್ಟೆ ಫ್ರೆಂಡ್ಸ್. ಕಡಲೆಬೇಳೆ ಬೇಯೋಕೆ ಇಟ್ಬಿಟ್ಟು ಮೈದಾ ಹಿಟ್ಟು ಕಲಸಿ ಇಟ್ಬಿಡುವ ಕಣಕಕ್ಕೆ ಅಂತಂದ್ಬಿಟ್ಟು ಹಾಕ್ಕೊಂಡು ಕಲಿಸ್ಕೊತಾ ಇದ್ದೆ ಫ್ರೆಂಡ್ಸ್. ಜಾಲರಿ ಹಿಡ್ಕೊಂಡು ಅರಿಶಿನ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಎಣ್ಣೆ ಹಾಕ್ಕೊಂಡು ಪೂಜೆ ಕಲಿಸ್ಕೊತೀನಿ ಫ್ರೆಂಡ್ಸ್. ಕಲಸಿ ಇಟ್ಬಿಟ್ಟು ಕಡಲೆಕಾಳು ಗೊಜ್ಜು ಮಾಡ್ತೀನಿ ಫ್ರೆಂಡ್ಸ್. ಕಡಲೆಕಾಳು ಗೊಜ್ಜು ಮತ್ತು ಒಬ್ಬಟ್ಟು ರಸಮು ಮತ್ತು ಹೆಸರುಬೇಳೆ ಆಲೂಗೆಡ್ಡೆ ಪಲ್ಯ ಮಾಡಲಿಲ್ಲ ಫ್ರೆಂಡ್ಸ್. ಡೈಲಿ ಮಾಡ್ತೀವಲ್ವ ಹೋಟ್ಲಿಗೆ, ಇನ್ನು ಅದು ತಿಂದು ತಿಂದು ಬೇಜಾರಾಗಿರ್ತದೆ ಅಂತಂದ್ಬಿಟ್ಟು ಆಲೂಗೆಡ್ಡೆ ಪಲ್ಯ ಒಂದು ಮಿಸ್ ಮಾಡಿದೆ. ಇನ್ನೆಲ್ಲ ಮಾವಿನಕಾಯಿ ಚಿತ್ರಾನ್ನ ಮತ್ತು ಒಬ್ಬಟ್ಟು, ರಸಮು, ಹೆಸರುಬೇಳೆ, ಕಡಲೆಕಾಳು ಗೊಜ್ಜು ಅಷ್ಟು ಮಾಡ್ಕೊಂಡಿದ್ದೆ ಫ್ರೆಂಡ್ಸ್. ಇನ್ನು ಒಬ್ಬಟ್ಟೆಲ್ಲ ತಟ್ಕೊಂಡು ನೋಡಿ ಈ ಥರ ಪೂಜೆ ಮಾಡ್ಕೊಂಡಿದ್ದು. ಎಡೆ ಎಲ್ಲ ಇಟ್ಬಿಟ್ಟು ನೈವೇದ್ಯಕ್ಕೆ ಕಾಯಿ, ಹಣ್ಣು, ಬಾಳೆಹಣ್ಣು ಎಲ್ಲ ಇಟ್ಟು ಪೂಜೆ ಮಾಡಿಬಿಟ್ಟು ಇನ್ನು ಗೋರಿ ಹತ್ರ ಹೋದೋ ಫ್ರೆಂಡ್ಸ್. ಗೋರಿ ಹತ್ರ ನೋಡಿ ಎಲ್ಲ ತಿಂಡಿಗಳೆಲ್ಲ ಮಾಡಿರೋದೆಲ್ಲನೂ ಎತ್ಕೊಬಂದಿದ್ದೋ ಅಡುಗೆನ. ಅವರು ಇದು ನಮ್ಮ ಯಜಮಾನ್ರವರ ಅಜ್ಜಿ ತಾತ ಫ್ರೆಂಡ್ಸ್. ಅವರು ಅವ್ರಿಗೆ ಎಲ್ಲ ಪೂಜೆ ಮಾಡಬೇಕಲ್ವ, ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಪೂಜೆ ಮಾಡ್ತಾಯಿದ್ದೋ ಫ್ರೆಂಡ್ಸ್. ಇನ್ನು ಪೂಜೆ ನೋಡಿ ಈ ಥರ ಎಲ್ಲ ಎತ್ಕೊಂಡೋಗಿರೋದೆಲ್ಲ ಇಟ್ಟು ಪೂಜೆ ಮಾಡಿಬಿಟ್ಟು ಬರ್ತೀವಿ ಫ್ರೆಂಡ್ಸ್. ಹಿರಿಯವ್ರಿಗೆ ಯಾವಾಗಲೂ ತಪ್ಪಿಸೋದಿಲ್ಲ ಫ್ರೆಂಡ್ಸ್. ವರ್ಷ ವರ್ಷವೂ ಇದೇ ಥರ ಮಾಡೋದು ನಮ್ಮ ಮನೇಲಿ. ಇನ್ನು ನಮ್ಮ ಮಾವ, ನಮ್ಮ ಅತ್ತೆ, ನಮ್ಮ ಮಾವ ಇದ್ರಲ್ವ, ಅವರು ಇರೋ ಗಂಟನೂ ಇಲ್ಲೂ ಮಾಡ್ತಾಯಿರ್ತೀವಿ ಫ್ರೆಂಡ್ಸ್ ಈ ಥರ. ಇನ್ನು ನೋಡಿ ಜೋಳ ಹಾಕಿದ್ರು ತೋಟಕ್ಕೆ, ತೋಟದ ಜೋಳ ಮಾಡೋ ಹಾಕಿದ್ರು ನೋಡಿ. ನಮ್ಮ ಹುಡುಗಿ ಫೋಟೋ ತೆಗಿಯಮ್ಮ ಅಂತ ಅಂದ್ಬಿಟ್ಟು ತೆಗಿಸ್ಕೊತಾ ಇದ್ಲು. ಆ ಥರ ತೆಗಿಸ್ಕೊಂಡು ಇದು ಮಾಡ್ತಾಯಿದ್ಲು ಇವಳು. ಇನ್ನು ಬೆಳಗ್ಗೆಲಿ ನೈಟಿ ಹಾಕ್ಕೊಂಡು ಎಲ್ಲ ಮಾಡವ್ರೆ ಅಂತ ಅನ್ಕೋಬೇಡಿ ಫ್ರೆಂಡ್ಸ್. ಇನ್ನು ಆಯಿಲು ಇದು ಎಲ್ಲ ಆಗುತ್ತಲ್ವ ಅಂತಂದ್ಬಿಟ್ಟು, ಗಲೀಜಾಗುತ್ತೆ ಅಂತಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಳ್ಳೋ ಗಂಟ ಆ ಥರ ಇದು ಮಾಡಿಕೊಂಡೆ. ಆಮೇಲೆ ಸೀರೆ ಹಾಕ್ಕೊಂಡೆ ಫ್ರೆಂಡ್ಸ್. ಸೀರೆ ಹಾಕ್ಕೊಂಡು ಪೂಜೆ ಮಾಡಿದ್ದು. ಪೂಜೆ ಮಾಡಿಬಿಟ್ಟು ಇಲ್ಲಿಗೆ ಬಂದಿದ್ದು ಫ್ರೆಂಡ್ಸ್. ಇನ್ನು ಏನು ಮಾಡೋದು ಫ್ರೆಂಡ್ಸ್, ಒಬ್ಬಳೇ ಮಾಡಬೇಕಲ್ವ ಮನೇಲಿ. ಇನ್ನು ಚಿಕ್ಕ ಹುಡುಗರು ಅವರು ಏನು ಹೇಳ್ದ ಮಾತು ಕೇಳೋದಿಲ್ಲ. ಸ್ವಲ್ಪ ಸ್ವಲ್ಪ ಮಾಡ್ತಾರೆ, ಇಲ್ಲ ಅವರು ಚೆನ್ನಾಗಿ ಜ್ಞಾನ ಇದ್ದರೆ ಮಾಡ್ತಾರೆ, ಇಲ್ಲ ಅಂದರೆ ಮಾಡೋದೇ ಇಲ್ಲ ಫ್ರೆಂಡ್ಸ್. ಆಟ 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 ಆಡ್ಕೊಂಡು ಎದ್ದು ಬಿಡ್ತಾರೆ. ಇನ್ನು ಆಟ ಆಡೋ ವಯಸ್ಸಲ್ವಾ, ಅದಕ್ಕೆ ನಾನು ಜಾಸ್ತಿ ಏನು ಅವ್ರನ್ನ ತಲೆಕೆಡ್ಸ್ಕೊಳ್ಳೋದಿಲ್ಲ. ಎಲ್ಲ ಎಷ್ಟೇ ಕೆಲಸ ಆದರೂ ಒಬ್ಬಳೇ ಮಾಡ್ಕೋತೀನಿ ಫ್ರೆಂಡ್ಸ್. ಇನ್ನು ಅಷ್ಟೇ ಪೂಜೆ ಎಲ್ಲ ಮಾಡ್ಕೊಬಂದ್ಬಿಟ್ಟು ಊಟ ಎಲ್ಲ ಬಡಿಸಿ ಕೊಟ್ಬಿಟ್ಟು ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ ಫ್ರೆಂಡ್ಸ್. ರೆಸ್ಟ್ ಮಾಡಿ ಆಮೇಲೆ ತಿರ್ಗಾ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ friends. Thank you for watching. ಇಷ್ಟೇ ಇವತ್ತು ವಿಡಿಯೋ ಫ್ರೆಂಡ್ಸ್.